Koppal ಜಿಲ್ಲೆ ಗಂಗಾವತಿ ತಾಲೂಕಿನ ಅಂಜನಾದ್ರಿ ಬೆಟ್ಟವು ಹನುಮ ಜನ್ಮಸ್ಥಳ ಅಂತ ಪ್ರಸಿದ್ಧಿ ಪಡೆದಿದೆ. ಪ್ರತಿ ವರ್ಷದಂತೆ ಈ ವರ್ಷವೂ ಡಿಸೆಂಬರ್ ತಿಂಗಳಿನಲ್ಲಿ ಹನುಮಮಾಲಾ ವಿಸರ್ಜನಾ ಕಾರ್ಯಕ್ರಮ ಭವ್ಯವಾಗಿ ನಡೆಯೋಕೆ ಸಿದ್ಧವಾಗಿದೆ. ನಲವತ್ತು ದಿನಗಳ ಹನುಮ ಮಂತ್ರವನ್ನ ಆಚರಿಸಿದ ಲಕ್ಷಾಂತರ ಆಂಜನೇಯ ಭಕ್ತರು ಹನುಮ ಮಾಲೆಯನ್ನ ವಿಸರ್ಜನೆ ಮಾಡೋಕೆ ಅಂಜನಾದ್ರಿಗೆ ಆಗಮಿಸಲಿದ್ದಾರೆ. ಕೊಪ್ಪಳ ಸೇರಿ ವಿವಿಧ ಜಿಲ್ಲೆಗಳಿಂದ ಪಾದಯಾತ್ರೆ ಮೂಲಕ ಸಾವಿರಾರು ಭಕ್ತರು ಅಂಜನಾದ್ರಿಗೆ ಆಗಮಿಸೋಕೆ ಸಜ್ಜಾಗಿದ್ದಾರೆ. ಈ ಬಾರಿ ವಿಶೇಷ ಆಕರ್ಷಣೆಯಾಗಿ ಕೇವಲ ಎರಡು ವರ್ಷದ ಹನುಮಮಾಲಾಧಾರಿಯಾದಂತಹ ಬಾಲಕನು ಕೂಡ ಪಾದಯಾತ್ರಿಕರ ಗಮನ ಸೆಳೆದಿದ್ದಾನೆ. ಭಕ್ತರ ಅತಿ ದೊಡ್ಡ ಸಂಖ್ಯೆಯ ಆಗಮನವನ್ನ ಗಮನದಲ್ಲಿಟ್ಟುಕೊಂಡು ಪಾದಯಾತ್ರೆ ಮಾರ್ಗದಲ್ಲಿ ವಿಶೇಷ ಭದ್ರತಾ ಕ್ರಮಗಳನ್ನ ಕೈಗೊಳ್ಳುವಂತೆ ಕೊಪ್ಪಳ ಜಿಲ್ಲೆಯ ಭಕ್ತರು, ಜನಪ್ರತಿನಿಧಿಗಳು ಮತ್ತು ಆಡಳಿತಕ್ಕೆ ಮನವಿಯನ್ನ ಸಲ್ಲಿಸಿದ್ದಾರೆ. ಅಂಜನಾದ್ರಿ ಬೆಟ್ಟವನ್ನ ಅಭಿವೃದ್ಧಿಪಡಿಸುವ ಕುರಿತು ಸ್ಥಳೀಯ ಭಕ್ತರು ಬಲವಾದ ಆಗ್ರಹವನ್ನ ವ್ಯಕ್ತಪಡಿಸಿದ್ದಾರೆ. ರಾಮ ಜನ್ಮಸ್ಥಳವಾದಂತಹ ಅಯೋಧ್ಯೆಯ ರಾಮ ಮಂದಿರ ಹೇಗೆ ಭವ್ಯವಾಗಿ ಅಭಿವೃದ್ಧಿವಾಯಿತು, ಅದೇ ರೀತಿ ಹನುಮ ಜನ್ಮಸ್ಥಳವಾದಂತಹ ಅಂಜನಾದ್ರಿ ಕೂಡ ರಾಷ್ಟ್ರೀಯ ಮಟ್ಟದಲ್ಲಿ ಅಭಿವೃದ್ಧಿಯಾಗಬೇಕು ಅಂತ ಬೇಡಿಕೆಯನ್ನ ವ್ಯಕ್ತಪಡಿಸಿದ್ದಾರೆ. ಇದಲ್ಲದೆ ಅಂಜನಾದ್ರಿಯಲ್ಲಿ ದೇಶದ ಅತ್ಯುನ್ನತ ಆಂಜನೇಯನ ಪ್ರತಿಮೆಯನ್ನ ನಿರ್ಮಿಸಿ ಪ್ರತಿಷ್ಠಾಪನೆ ಮಾಡಬೇಕು ಎಂಬ ಒತ್ತಾಯ ಕೂಡ ಭಕ್ತ ಸಮುದಾಯದಿಂದ ಕೇಳಿಬಂದಿದೆ. ಮುಂದಿನ ಹಲವು ದಿನಗಳಲ್ಲಿ ಲಕ್ಷಾಂತರ ಭಕ್ತರ ಈ ಆಗಮನದಿಂದ ಅಂಜನಾದ್ರಿ ಬೆಟ್ಟ ಮತ್ತೆ ಭಕ್ತಿ ಭಾವನೆಗಳ ಮಹಾಪುಣ್ಯ ಕ್ಷೇತ್ರವಾಗಿ ರೂಪುಗೊಳ್ಳಲಿದೆ.
ಜೈ ಶ್ರೀರಾಮ್. ಆ, ನನ್ನ ಹೆಸರು ಮಲ್ಲು ಅಂತ ಸ್ವಾಮಿ. ಇವಾಗ ಆಲ್ರೆಡಿ ನಾವು ಒಂದು ಹತ್ತು ವರ್ಷ ಆಯ್ತು ಸ್ವಾಮಿ, ಈಗ ಮಾಲೆ ಹಾಕಕ್ ನಾವು ಪ್ರತಿ ವರ್ಷನೂ ಮಾಲೆ ಹಾಕ್ತಾನೆ ಇರ್ತೀವಿ. ಆ, ನಾಲ್ಕನೇ ತಾರೀಕು ವಿಸರ್ಜನೆ ಐತೆ. ಅದಾದ್ಮೇಲೆ ನಾವು ಮಾಲೆ ಹಾಕಿರೋ ಉದ್ದೇಶ ಏನಂತಂದ್ರೆ ಒಂದು ಧರ್ಮ ಉಳಿಸ್ಬೇಕು, ಒಂದು ಧರ್ಮ ಗೌರವಿಸ್ಬೇಕು ಅನ್ನೋದಕ್ಕೋಸ್ಕರ ನಾವು ಮಾಲೆ ಹಾಕಿದೀವಿ. ಆ, ಪ್ರತಿ ವರ್ಷನೂ ಹಾಕ್ತಾನೆ ಇರ್ತೀವಿ. ಇನ್ನೂ ಸಂಖ್ಯೆ ಜಾಸ್ತಿನೇ ಆಗ್ತಾ ಇದೆ. ಅದೇ ಒಂದು ನಮ್ಗೆ ಖುಷಿ ಆಗ್ತಾ ಇದೆ.
ಕೊಪ್ಪಳ ಜಿಲ್ಲೆಯಲ್ಲಿ ಕೊಪ್ಪಳ ಜಿಲ್ಲೆಯಿಂದ ಎಷ್ಟು ಸಂಖ್ಯೆಯಲ್ಲಿದೆ?
ಆ, ಕೊಪ್ಪಳ ಜಿಲ್ಲೆಯಲ್ಲಿ ಈಗ ಕನಿಷ್ಠ ಅಂದ್ರೆ ಒಂದು ಹತ್ತು ಸಾವಿರ ಮೇಲೆ ಆಗ್ತದೆ
ಹತ್ತು ಸಾವಿರ ಮಂದಿ ಪ್ರತಿ ವರ್ಷನೂ.
ಪ್ರತಿ ವರ್ಷನೂ. ಇವಾಗ ಈ ವರ್ಷ ಮತ್ತೆ ಇನ್ನೂ ಜಾಸ್ತಿ ಆಗಕ್ ಕುಂತವು.
ಹಾ, ಓಕೆ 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 ಓಕೆ.
ಅದು
ಮಾಲೆ ಹಾಕಿದ್ದು ಯಾವಾಗ ಮತ್ತೆ ಆಮೇಲೆ ನೀವು ವಿಸರ್ಜನೆ ಮಾಡೋದು ಯಾವಾಗ?
ಈಗ ನಾವು ಐದನೇ ದಿವಸದ ಇವತ್ತು ಮಾಲೆ ಹಾಕಿದೀವಿ ನಾವು.
ಹಾ ಹಾ
ಆ ಮೂರನೇ ತಾರೀಕಿಗೆ ಮಾಲೆ ವಿಸರ್ಜನೆ ಮಾಡ್ತೀವಿ.
ನಮ್ ಕೆಲವೊಂದು ಸ್ವಾಮಿಗಳು ಪಾದಯಾತ್ರೆ ಹೋಗ್ತಾರೆ. ಆಲ್ಮೋಸ್ಟ್ ಪ್ರತಿ ಜಿಲ್ಲಾಲಿಂದ ಬಹಳ ಜನ ಬರ್ತಾರೆ ಪಾದಯಾತ್ರೆ ಅಂಜನಾದ್ರಿಗೆ. ಆಮೇಲೆ ನಮ್ಮ ಸನ್ನಿ ದೇವತೆಲಿಂದ ಒಂದ್ ಮಿನಿಮಮ್ ಏನಿಲ್ಲ ಅಂದ್ರೆ ನೂರ ಎರಡ್ನೂರು ಸ್ವಾಮಿಯರು ಪಾದಯಾತ್ರೆ ಹೋಗೋ ಚಾನ್ಸಸ್ ಇದೆ ಈ ಸಲ.
ಹ್ಮ್ ಹ್ಮ್ ಹ್ಮ್
ಆದ್ರೆ ಹನುಮಾನ್ ಆತನ ಶಕ್ತಿ ಮೀರಿ ಆದಷ್ಟು ಹಿಂದೂ ಧರ್ಮ ಬೆಳೀಲಿ ಅಂತ ಬೇಡ್ಕೊಂತಿದೀವಿ. ಜೈ ಶ್ರೀರಾಮ್.
ಇವಾಗ ಕೊಪ್ಪಳದಲ್ಲಿ ಸ್ಟಾರ್ಟಿಂಗ್ ನಾವು ಕೊಪ್ಪಳದಲ್ಲಿ ಅಷ್ಟೇ ನಾವು ಜಾಸ್ತಿ ಹನುಮಾಲೆ ಹಾಕ್ತಾ ಇದ್ವಿ. ಇವಾಗ ಪ್ರತಿ ಒಂದು ಜಿಲ್ಲೆದಲ್ಲೂ ಕೂಡ ಹನುಮಾಲೆ ಹಾಕ್ತಾ ಇದಾರೆ. ನಮ್ಗೆ ಅದು ಒಂದು ದೊಡ್ಡ ಖುಷಿ ಆಗ್ತಾ ಇದೆ.
ಹಾ.
ಒಂದ್ ಕಡೆ ಅಂತಲ್ಲ, ಇಡೀ ನಮ್ಮ ಕರ್ನಾಟಕ ಅಲ್ಲ, ಇಡೀ ನಮ್ಮ ದೇಶ ಪೂರ್ತಿ ನಮ್ಮ ಹನುಮಾಲೆ ಹಾಕ್ಬೇಕು, ನಮ್ಮ ಅಂಜನಾದ್ರಿ ಬೆಟ್ಟಕ್ಕೆ ಬರ್ಬೇಕಂತ ನಾನು ಕೇಳ್ಕೊತೀನಿ. ಎಲ್ಲ ಆಂಜನೇಯ ಸ್ವಾಮಿ ಎಲ್ರಿಗೂ ಒಳ್ಳೇದ್ ಮಾಡ್ಲಿ. ಜೈ ಶ್ರೀರಾಮ್.
ಏ, ಒಂದ್ ಸೆಕೆಂಡ್. ಆಂಜನೇಯಾದ್ರಿ ನಿಮ್ಮ ಜಿಲ್ಲೆಯಲ್ಲಿ ಇರೋದು ನಿಮ್ಗೆ ಎಷ್ಟು ಖುಷಿ ಇದೆ?
ಹೆಮ್ಮೆ
ಹಾ ಹಾ.
ನಮ್ಗೆ ಅಂಜನಾದ್ರಿ ಬೆಟ್ಟ ಅದು- ಅದು ನಮ್ಮ ಹನುಮ ಹುಟ್ಟಿದ ನಾಡು.
ಹಾ.
ಅದ್ರಲ್ಲಿ ನಾವು ಹುಟ್ಟಿದೀವಿ, ಅದ್ರಲ್ಲಿ ನಾವು ಇದೀವಿ ಅಂತಂದ್ರೆ ಅದಕ್ಕಿಂತ ದೊಡ್ಡ ಪುಣ್ಯ ನಮ್ಗಿಲ್ಲ.
ಹಾ ಹಾ
ಆ ರಾಮ ಮಂದಿರ ಹೆಂಗೋ ನಮ್ಗೆ ಹನುಮನ ನಾಡನು ಅಷ್ಟೇ ನಮ್ಗೆ ಖುಷಿ ಐತೆ ನಮ್ಗೆ.
ಹಾ ಹಾ
ಈಗ ರಾಮ ಮಂದಿರ ಹೆಂಗ ಅಭಿವೃದ್ಧಿ ಆಗೈತೋ ಹಂಗಾಗಿ ನಮ್ಮ ಕರ್ನಾಟಕದಲ್ಲಿ ನಮ್ಮ ಅಂಜನಾದ್ರಿ ಬೆಟ್ಟನು ಸಹ ಅದೇ ರೀತಿ ಅಭಿವೃದ್ಧಿ ಆಗ್ಬೇಕು.
ಹ್ಮ್
ಇವಾಗ ರಾಜಕೀಯದವ್ರು ಏನ್ ಮಾಡ್ತಾ ಇದ್ರೆ ಗೊತ್ತಿಲ್ಲ. ಆ ಆಲ್ಮೋಸ್ಟ್ ಅಲ್ಲಿ ಬಂದಿರೋಂಥದ್ದು ಸೌಲಭ್ಯಗಳು ಎಲ್ಲ ಅವರ ತಿಂದು ಮುಚ್ಚಾಕ ಕುಂತಾರ, ಅದನ್ನ ಅಭಿವೃದ್ಧಿಗಳು ಮಾಡ್ತಿಲ್ಲ. ಇವಾಗ ರಾಜಕೀಯ ರಾಜಕೀಯವರು ದಯವಿಟ್ಟು ಅದನ್ನ ಸ್ವಲ್ಪ ಅಭಿವೃದ್ಧಿಗಳು ಮಾಡ್ಬೇಕಂತ ನಾ ಕೇಳ್ಕೊಂತೀನಿ. ಬೇರೆ ಜಿಲ್ಲೆಯಿಂದ ಬರ್ತಾರೆ, ಅಂಜನಾದ್ರಿ ಬೆಟ್ಟ ನೋಡ್ತಾರೆ, ಏನೋ ಅಭಿವೃದ್ಧಿ ಇಲ್ಲಲ್ಲಪ್ಪ ಅಂತ ಕೇಳ್ತಾರೆ.
ಹಾ. ಹಾ.
ದಯವಿಟ್ಟು ನಮ್ಮ ರಾಜಕಾರಣ ಕಡೆ ಅಂತ ಕೇಳ್ಕೊಂತೀನಿ, ಆದಷ್ಟು ಜಲ್ದಿ ನಮ್ಗೆ ಅಭಿವೃದ್ಧಿ ಮಾಡಿ ಅದೊಂದು ಮೂರ್ತಿ ಮಾಡ್ತಾರಂತ ಹೇಳಿದ್ರಿ. ಇಡೀ ದೇಶದಲ್ಲೇ ನಂಬರ್ ಒನ್ ಮೂರ್ತಿಯನ್ನು ಸ್ಥಾಪನೆ ಮಾಡ್ತಂತ ಹೇಳಿದ್ರಿ. ಅದು ಇವತ್ತಿಗೂ ಯಾವ್ದು ಆಗ್ತಾ ಇಲ್ಲ, ಕೆಲಸಗಳನ್ನು ನಡೀತಾ ಇಲ್ಲ. ನಮ್ಮ ಕೊಪ್ಪಳ ಜಿಲ್ಲೆಯಲ್ಲಿ ಇರುವಂತ ಎಲ್ಲಾ ಎಂ ಎಲ್ ಎ ಅವರು, ಎಂ ಪಿ ಅವರು, ಸಚಿವರು ಏನಿದಾರೋ ದಯವಿಟ್ಟು ಅದು ಅಂಜನಾದ್ರಿ ಬೆಟ್ಟನ್ನ ಅಭಿವೃದ್ಧಿ ಮಾಡ್ಬೇಕಂತ ನಾ ಕೇಳ್ಕೊಂತಾ ಇದ್ದೀನಿ.
ಹ್ಮ್.
ಆ ಪಾದಯಾತ್ರೆ ಹೋಗೋದ್ರಿಂದ ಇವಾಗ ನಮ್ ಲೋಕಲ್ ಎಲ್ಲ ಆದ್ರೆ ನಮ್ಗ್ ಗುರ್ತಾಗುತ್ತೆ ಇವಾಗ ಆ, ಎಲ್ಲಿಂದ ಹೋಗ್ಬೇಕು ಎಲ್ಲಿಂದ ಇಲ್ಲ ಅನ್ನೋದು. ಅದಾದ್ಮೇಲೆ ಊಟದ ವ್ಯವಸ್ಥೆ ಇರ್ಬೋದು, ಪ್ರಸಾದ ವ್ಯವಸ್ಥೆ ಎಲ್ಲ ಪ್ರತಿಯೊಂದು ಹಳ್ಳಿ ಒಳಗಡೆ ಮಾಡ್ತಿರ್ತಾರೆ. ಅದಾದ್ಮೇಲೆ ಬೇರೆ ಊರಿಂದನೂ ಒಂದ್ ಸ್ವಲ್ಪ ಜನ ಬರ್ತಿರ್ತಾರೆ, ಬಟ್ ಅವ್ರಿಗೂ ಸ್ವಲ್ಪ ಸೌಲಭ್ಯಗಳು ಸಿಗ್ಬೇಕಂತ ಕೇಳ್ಕೊಂತೀನಿ. ಅದಾದ್ಮೇಲೆ ಅವ್ರಿಗೆ ಸ್ವಲ್ಪ ಜಾಗೃತಿಯಿಂದ ಹೋಗ್ಬೇಕು ಅಂತ ಕೇಳ್ಕೊಂತೀನಿ. ಇವಾಗ ನಾವು ಇಷ್ಟು ಜನ ಮಾಲೆ ಹಾಕಕ್ ಕುಂತೀವಿ ಅಂತ ಅಂದಾಗ ಇನ್ನೂ ಒಂದಿಷ್ಟು ಕಿಡಿಗಳು ಇರ್ತಾವು. ಅದಾದ್ಮೇಲೆ ಅವ್ರಿಗೆ ಹೊಡಿಯಂತದ್ದು, ಬಡಿಯಂತದ್ದು, ಎದುರಿಸಂತದ್ದು ಈ ತರ ಗುರ್ತಿಲ್ಲಾರ್ದ ಗುರ್ತಿಲ್ಲಾರ್ದ ಈ ತರ ಮಾಡ್ತಾರೆ. ಅದನ್ನ ಸ್ಟಾಪ್ ಮಾಡ್ಬೇಕು. ಇನ್ನು ಬೇರೆ ಊರಿಂದ ಏನಾದ್ರು ಪಾದಯಾತ್ರೆ ಹೋಗ್ತಾ ಇದಾರೆ ಅಂತಂದ್ರೆ ಇಲ್ಲಿ ಗುರ್ತಿರೋರಿಗೆ ಸ್ವಲ್ಪ ಕೇಳ್ಕೊಂಡು ಸಲಹೆ ತಗೊಂಡು ಹೋಗ್ಬೇಕಂತ ಕೇಳ್ಕೊಂತೀವಿ.
ಅನಾನುಕೂಲ ಅನಾನುಕೂಲತೆಗಳಂದ್ರೆ ನಿಮ್ಗೆ ಯಾವ ತೊಂದರೆಗಳಾಗ್ತದೆ?
ತೊಂದರೆಗಳು ಅಂದ್ರೆ ಸ್ವಾಮಿ ಯಾವ ತರ ಅಂದ್ರೆ, ಈಗ ನಮ್ ಪಾದಯಾತ್ರೆ ಹೋಗೋರಿಗೆ ಆಲ್ಮೋಸ್ಟ್ ಔಟ್ ಸೈಡ್ ಲಿಂತ್ರ ಇರೋ ನಮ್ಮ ಮಾಲೆ ಹಾಕ್ಲಾರ್ದವ್ರು ಇರ್ತಾರೆ ಒಂದಿಷ್ಟು ಜನ. ಅವರು ಧರ್ಮ ವಿರೋಧನ ಮಾಡ್ತಿರ್ತಾರೆ. ಅಂತವ್ರು ನನ್ನಡಿಕೆ ಎಲ್ಲಿರ ಸ್ವಾಮಿಯರ್ ಸಿಕ್ಕರೆ ಅವ್ರ ಕಡೆ ದುಡ್ಡು ಉಸ್ಲಿ ಮಾಡೋದು, ಅವ್ರಿಗೇನಾರ ದೌರ್ಜನ್ಯ ಒಟ್ಟ ಧಮಕಿ ಹಾಕೋದು, ಅವ್ರ ಕಡೆಲಿಂತ್ರ ವಸ್ತು ಏನೇ ಇರ್ತವೆ, ಆ ಸಣ್ಣ ಪುಟ್ಟ ಅಮೌಂಟ್ ಆಯ್ತು, ಅವ್ರ ಕಡೆ ಗೋಲ್ಡ್ ಬಂಗಾರ ಆಯ್ತು, ಏನಾರ ಆಯ್ತು, ಅವ್ರ ಕಡೆ ಇಸ್ಕೊಳೋದು ಬಹಳ ಚಾನ್ಸಸ್ ನಾವು ಕೇಳಿದೀವಿ, ಕೇಳಿ ಪಟ್ಟಿದೀವಿ, ಹೋದ್ಸಲನು ಕೇಳಿದೀವಿ. ಅದು ಈ ಸಲ ಆಗ್ಬಾರ್ದು ಅಂತ ಒಂದು ಕೋರಿಕೆ.
ಶ್ರೀರಾಮ್ ಸ್ವಾಮಿ ನಮ್ಮ ದೇಶದಲ್ಲಿ ಅಷ್ಟೇ ಪ್ರಸಿದ್ಧವಾಗಿದೆ ಇದು ಅಂಜನಾದ್ರಿ ಬೆಟ್ಟ. ಇಡೀ ಪ್ರಪಂಚದಲ್ಲಿ ಐತಿಹಾಸಿಕ ಪ್ರದೇಶ ನಮ್ಮ ಕೊಪ್ಪಳ ಜಿಲ್ಲೆ ಅಂಜನಾದ್ರಿ ಆಗ್ಬೇಕಂದ್ರೆ ನಮ್ಮೆಲ್ಲರ ಇಚ್ಛೆ. ಜೈ ಶ್ರೀರಾಮ್.
ನೀವು ಸಣ್ಣ ಆಗ್ಬೇಕಲ್ವಾ? ಅದು ಒಂದು ಉತ್ತಮ ಆಹಾರದಿಂದ ಸಣ್ಣ ಆಗ್ಬೇಕಲ್ವಾ? ಪ್ರತಿದಿನ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ, ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ.
ನಿಮಗೆ ಮಾಧ್ಯಮದಲ್ಲಿ ಕೆಲಸ ಮಾಡುವ ಆಸಕ್ತಿ ಇದೆಯಾ? ಹಾಗಾದ್ರೆ ಕರ್ನಾಟಕ ಟಿವಿ ಡಿಜಿಟಲ್ ಮೀಡಿಯಾದಲ್ಲಿದೆ ನಿಮಗೆ ಒಳ್ಳೆಯ ಅವಕಾಶ. ಆಯ್ಕೆಯಾದವರಿಗೆ ಉಚಿತ ತರಬೇತಿ ಕೊಡ್ತೀವಿ. ತರಬೇತಿ ನಂತರ ಕೆಲಸ ಮಾಡುವ ಅವಕಾಶನೂ ಕೊಡ್ತೀವಿ. ಈ ಕೂಡಲೇ ನಿಮ್ಮ ಮಾಹಿತಿಯನ್ನ ಮೇಲ್ ಮಾಡಿ.